ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ನೋ ಒಂದು ಭಾವನೆಯಿಂದ ಇವತ್ತು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಏನಿದು ಹೀಗೆ ತೋರಿಸ್ತಾ ಇದ್ದೀನಿ ನೋಡ್ತಾ ಇದ್ದೀರಾ? ನಿಮ್ಗೆ ಈಗಾಗಲೇ ಟೈಟಲಲ್ಲಿ ಗೊತ್ತಾಗಿದೆ, ಎಲ್ಲರಿಗೂ ಇದು ಅವಶ್ಯಕತೆ ಇದೆ. ನನ್ನ ವಿಡಿಯೋ ಸ್ವಲ್ಪ ಚೆನ್ನಾಗಿ ಓಡೋವರೆಗೂ ನಾನು ಯಾವುದೂ ಹಾಕಬಾರ್ದು ಅಂದ್ಕೊಂಡಿದ್ದೆ ಸ್ನೇಹಿತರೆ, ಖಂಡಿತವಾಗ್ಲೂ ಹೇಳ್ತೀನಿ. ಯಾಕಂದರೆ ನಾನು ಒಳ್ಳೊಳ್ಳೆ ವಿಡಿಯೋ ಹಾಕಿದ್ರೂ ನನಗೆ ಓಡ್ತಾ ಇರಲಿಲ್ಲ. ಅದಕ್ಕೆ ಕೆಲವಷ್ಟು ಮಾಹಿತಿ ನಾನು ಕೊಡೋಕ್ಕೆ ಇಷ್ಟಪಟ್ಟಿರಲಿಲ್ಲ, ಅಷ್ಟು ಮನಸ್ಸು ಬೇಜಾರಾಗಿತ್ತು. ಒಳ್ಳೆ ವಿಡಿಯೋ ಹಾಕಿದ್ರೂ ಜನ ನೋಡಲ್ಲ, ಹೇಗೆ ಏನು ಅಂದರೆ ನಂದೇ ಕೆಲವೊಂದು ತಪ್ಪಿತ್ತು. ಒಳಗಡೆ ಒಳ್ಳೆಯ ಮಾಹಿತಿ ಇರುತ್ತೆ, ಆದರೆ ಹಾಕೋ ಟೈಟಲ್ ಮಾತ್ರ ಸರಿಯಾಗಿ ಹಾಕಿರಲಿಲ್ಲ. ಇವಾಗ ಗೊತ್ತಾಯಿತು. ಅದಕ್ಕೋಸ್ಕರ ನಾನು ನೀವೆಲ್ಲ ನೋಡ್ತೀರಾ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವಾಗ ನಾನು ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಇದು ಕೂದಲು ಉದುರೋಗ್ತಾ ಇದೆ ಅನ್ನೋರಿಗೆ, ಬಿಳಿ ಕೂದಲು ಸಣ್ಣ ವಯಸ್ಸಲ್ಲಿ ಬಂದಿದೆ ಅನ್ನೋರಿಗೆ, ತಲೆ ಹೊಟ್ಟಿರೋರಿಗೆ, ಎಲ್ಲದಕ್ಕೂ ರಾಮಬಾಣ ಅಂದರೆ ಈ ಆಯಿಲು. ಈ ಆಯಿಲ್ ಮಾಡಬೇಕು ಅಂದರೆ ನಾವು ಈ ಎಲ್ಲ ಪದಾರ್ಥಗಳನ್ನು ನಾವು ಹಾಕಬೇಕಾಗುತ್ತೆ. ಏನೇನು ಪದಾರ್ಥ ಹಾಕಿದ್ದೀನಿ ಎಲ್ಲ ನೋಟ್ ಮಾಡ್ಕೊಳ್ಳಿ. ಒಂದೊಂದಾಗಿ ಹೇಳ ಇಲ್ಲ, ನಾನು ಇನ್ನು ಮುಂದೆ ವಿಡಿಯೋದಲ್ಲಿ ಬರ್ತಾ ಇದೆ, ಅದನ್ನು ನೋಡ್ತೀರಾ. ನೋಡಿ, ಏನಿಲ್ಲ, ದಪ್ಪ ಅಂದರೆ ದೊಡ್ಡ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಅಂತೀವಲ್ವ, ಆ ನಲ್ಲಿಕಾಯಿ, ಮೆಂತ್ಯ, ನೆಲನಲ್ಲಿ ನೆಲನಲ್ಲಿ ಇದೆಯಲ್ಲ, ಎಷ್ಟು ಇದು ಅಂದರೆ ತುಂಬ ಜನಕ್ಕೆ ಮುಂದೆ ಕೂದಲೆಲ್ಲ ಉದುರೋಗ್ಬಿಟ್ಟಿರುತ್ತೆ ಅಂಥ ರಾಮಬಾಣ ಸ್ನೇಹಿತರೆ. ಶಂಕುಪುಷ್ಪ ನಿಮ್ಮ ಬಿಳಿ ಕೂದಲು ಅನ್ನೋದು ಹತ್ರಕ್ಕೆ ಬರೋದಿಲ್ಲ. ಅದು ಹೇಗೆಂದರೆ ಆಯುರ್ವೇದಿಕ್ಕಲ್ಲಿ ಒಂಥರ ದೇವ್ರಿಗೆ ಪೂಜೆ ಮಾಡೋದಕ್ಕಾಗಲಿ, ಈ ಥರ ಆಯುರ್ವೇದಿಕ್ಕಲ್ಲಿ ಬಳಸೋದಾಗಲಿ, ನಾವು ಅದನ್ನು ಜ್ಯೂಸ್ ಮಾಡಿ ಕುಡಿಯೋದಾಗಲಿ ತುಂಬ ಉಪಯೋಗ ಬರುತ್ತೆ. ಕಿಡ್ನಿ ಆಗಲಿ, ಜಾಂಡೀಸ್ ಆಗಲಿ, ಎಲ್ಲದಕ್ಕೂ ಲಿವರ್ ಡ್ಯಾಮೇಜ್ ಆಗಿರಲಿ, ಎಲ್ಲದಕ್ಕೂ ಜ್ಯೂಸ್ ಮಾಡ್ಕೊಂಡು ಕುಡಿಯೋವಂಥದ್ದು. ಹೀಗೆ ತಲೆಗೂ ಹಾಕ್ಕೊಳ್ಬಹುದು. ಮೆಂತ್ಯ ಹಾಕಿದ್ದೀನಿ, ಶಂಖಪುಷ್ಪ ಬಿಳಿದ ನೋಡಿ. ಇವಾಗ ಎಲ್ಲ ಎಲ್ಲ ಪದಾರ್ಥನೂ ಇಲ್ಲಿದೆ ನೋಡ್ಕೊಳ್ಳಿ ಸ್ನೇಹಿತರೆ. ಈರುಳ್ಳಿ, ನೆಲನಲ್ಲಿ, ಬಿಳಿ ದಾಸವಾಳ, ಶಂಖಪುಷ್ಪದು ಎರಡು ಕಲ್ಲರು, ಕರಿಬೇವು, ಆಮೇಲೆ ದೊಡ್ಡ ನಲ್ಲಿಕಾಯಿ ಅಂದರೆ ಬೆಟ್ಟದ ನಲ್ಲಿಕಾಯಿ, ಮೆಂತ್ಯ, ಇದೆಲ್ಲ ಹಾಕಿದ್ರೆ ನಮ್ಮ ಕೂದಲು ದಟ್ಟವಾಗಿರುತ್ತೆ, ಬೇಗ ಕಪ್ಪಾಗಲ್ಲ. ಮತ್ತು ಇದು ಡ್ಯಾಂಡ್ರಪ್ ಅಂತೀವಲ್ವ, ಹೊಟ್ಟು, ಅದು ಇರಲ್ಲ ಸ್ನೇಹಿತರೆ. ಈ ರೀತಿ ಆಯಿಲ್ ಮಾಡಿ ಇದನ್ನು ಹೇಗೆ ಏನು ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಫುಲ್ ಕಂಪ್ಲೀಟಾಗೆಲ್ಲ ಹೇಳ್ತೀನಿ. ಒಂದೇ ಸಲ ಹೇಳಿದ್ರೆ ನಿಮಗೆ ಸರಿ ಹೋಗಲ್ಲ. ಹೀಗೆ ಕೆಲವೊಂದು ಮಾಹಿತಿಗಳು ತುಂಬ ಬರುತ್ತೆ. ಕಾಲು ನೋವಿಗಾಗಲಿ, ಆಯುರ್ವೇದಿಕ್ಗೆ ಸಂಬಂಧಪಟ್ಟದ್ದು ಮನೆಯಲ್ಲಿ ಸಿಗುವಂಥ ವಸ್ತುಗಳಲ್ಲಿ ಮಾಡೋ ಅಂಥದ್ದೆಲ್ಲ ವಿಡಿಯೋಸ್ ಬರ್ತಾಯಿದೆ. ನೀವು ಖಂಡಿತವಾಗ್ಲೂ ಎಲ್ಲ ವಿಡಿಯೋಸ್ನ ನನ್ನ ವಿಡಿಯೋ ನೋಡಿ, ನಿಮಗೆ ಖಂಡಿತವಾಗೂ ಉಪಯೋಗಕ್ಕೆ ಬರುತ್ತೆ. ಈ ರೀತಿ ನಾವು ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ಸ್ನೇಹಿತರೆ.